Hello children, today let's learn about fruits name in Kannada and English. Okay, let us start. Apple ಸೇಬು, ಬನಾನಾ ಬಾಳೆಹಣ್ಣು, ಮ್ಯಾಂಗೋ ಮಾವಿನ ಹಣ್ಣು, ಆರೆಂಜ್ ಕಿತ್ತಳೆ, ಲಿಚಿ ಲಿಚಿ ಹಣ್ಣು, ಗೂಸ್ಬೆರ್ರಿ ನೆಲ್ಲಿಕಾಯಿ, ಕೊಕೊನಟ್ ತೆಂಗಿನಕಾಯಿ, ಬಿಟಲ್ ಅಡಿಕೆ, ಸ್ಟಾರ್ ಫ್ರೂಟ್ ತಾರಾಫಲ, ಬ್ಲ್ಯಾಕ್ಬೆರ್ರಿ ಬ್ಲ್ಯಾಕ್ಬೆರ್ರಿ, ರೋಸ್ ಆ್ಯಪಲ್ ಜಂಬೆಹಣ್ಣು, ವಾಲ್ನಟ್ ಅಕ್ರೋಡು, ಡೇಟ್ಸ್ ಖರ್ಜೂರ, ಆಲ್ಮಂಡ್ ಬಾದಾಮಿ, ಕ್ಯಾಶ್ಯೂ ಗೋಡಂಬಿ, ಆಪ್ರಿಕಾಟ್ ಜರದಾರು, ಪಾಮ್ ತಾಳೆಹಣ್ಣು, ಕೋಕೋ ಕೋಕೋ ಹಣ್ಣು, ವುಡ್ ಆ್ಯಪಲ್ ಬೇಲದ ಹಣ್ಣು, ಸಪೋಡಿಲ್ಲ ಚಿಕ್ಕು ಹಣ್ಣು, ಜುಜುಬ್ ಬಾರಿ, ಪಪಾಯ ಪಪ್ಪಾಯಿ ಹಣ್ಣು, ಮೋಸಂಬಿ ಮೋಸಂಬಿ ಹಣ್ಣು, ಪೇರ್ ಮರಸೇಬು, ಫಿಗ್ ಅಂಜೂರ, ಚೆರ್ರಿ ಚೆರ್ರಿ ಹಣ್ಣು, ಪೈನಾಪಲ್ ಅನಾನಸ್ ಹಣ್ಣು, ಮಲ್ಬೆರ್ರಿ ಹಿಪ್ಪುನೇರಳೆ, ಸ್ಟ್ರಾಬೆರ್ರಿ ಸ್ಟ್ರಾಬೆರ್ರಿ, ರಾಸ್ಬೆರ್ರಿ ರಾಸ್ಬೆರ್ರಿ, ಕಿವಿ ಕಿವಿ ಹಣ್ಣು, ಜಾಕ್ಫ್ರೂಟ್ ಹಲಸಿನ ಹಣ್ಣು, ಜಾಮೂನ್ ಜಾಂಬೂ ನೇರಳೆ ಹಣ್ಣು, ಗ್ರೇಪ್ಸ್ ದ್ರಾಕ್ಷಿ, ಲೆಮನ್ ನಿಂಬೆಹಣ್ಣು, ಮಸ್ಕ್ ಮೆಲನ್ ಕರಬೂಜ, ಅವೋಕಾಡೋ ಅವಕಾಡೋ.